ಇವತ್ತು ಬೆಣ್ಣೆ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ, ಅದರಿಂದ ತುಪ್ಪ ಯಾವ ರೀತಿ ಮಾಡೋದಂತ ಹೇಳಿ. ನೋಡಿ, ಇಷ್ಟು ಇಲ್ಲ ಅಂದರೂ ಒಂದು ಅರ್ಧ ಕೆ ಜಿಯಷ್ಟು ಕೆಣ್ಣೆನ ಸೇರಿಸಿಟ್ಟಿದ್ದೀನಿ. ಒಂದು ಖಾಲಿ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ನೋಡಿ, ಎಲ್ಲ ತೆಗ್ದಿದ್ದೀನಿ, ಖಾಲಿ ಮಾಡಿದ್ದೀನಿ. ಈಗ ಇದರೊಳಗಡೆ ಐಸ್ ನೀರು ಹಾಕ್ಕೊಳ್ಳೋಣ. ನಾನು ಐಸು ಮಾಡಿಟ್ಟಿದ್ದೀನಿ, ಅದನ್ನ ತೆಗೆದು ಹಾಕ್ಕೊಳ್ಳೋಣ. ಇಷ್ಟು ತೆಗೆದು ಹಾಕ್ಕೊಳ್ಳೋಣ. ಸ್ವಲ್ಪ ಕೋಲ್ಡ್ ನೀರು ಹಾಕ್ಕೊತೀನಿ, ಸಾಕು. ಈಗ ಇದನ್ನ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ. ನೋಡಿ, ಈಗ ತಿರ್ಗಾ ಒಂಚೂರು ಐಸ್ ಹಾಕ್ಕೊಂಡು ಇನ್ನೂ ಒಂದು ನಾಲ್ಕು ಪೀಸು ಐಸ್ ಕ್ಯೂಬು ಹಾಕ್ಕೊಳ್ಳೋಣ. ತಿರ್ಗಾ ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿ, ಈಗ ಮೇಲೆ ಬರ್ತಾಯಿದೆ, ನೋಡಿದ್ರೆ ಗೊತ್ತಾಗ್ತೈತಲ್ಲ ನಿಮಗೆ. ಇನ್ನೊಂದು ಸತಿ ಹಿಂಗೆ ತಿರ್ಸ್ಕೊಳೋಣ. ತಿರ್ಸ್ಕೊಂಡು ಇನ್ನು ಎರಡೇ ಎರಡು ಐಸ್ ಕ್ಯೂಬ್ ಇದೆ, ಹಾಕೋಣ. ಹಾಕ್ಕೊತೀನಿ. ಸ್ವಲ್ಪ ಒಂದು ಐಸ್ ವಾಟ್ರ್ ಸ್ವಲ್ಪ ಒಂದು ಅರ್ಧ ಲೋಟ ಅಷ್ಟು ಹಾಕ್ಕೊಂಡು ಈಗ ಮಿಕ್ಸಿ ತಿರ್ಗಾ ಆಡಿಸ್ಕೊತೀನಿ. ನೋಡಿ, ಬೆಣ್ಣೆ ಚೆನ್ನಾಗಿ ಬಂದಿದೆ. ಈಗ ಎತ್ಕೊಂಬಿಡೋಣ. ಬೇರೆ ನೀರಿಗೆ ಹಾಕ್ಕೊಂಬಿಡೋಣ. ಇನ್ನೂ ಸ್ವಲ್ಪ ಆ ಕಡೆ ಈ ಕಡೆ ಇದೆ, ನೋಡಿಕೊಂಡು ನೋಡಿ ತೆಕ್ಕೊಂಬಿಡೋಣ. ಈಗ ಆಗಿದೆ, ಜಾಸ್ತಿ ಆಗಲ್ಲ, ಒಂಚೂರು ಆಗ್ತೈತೆ. ಆದ್ರೂ ತುಪ್ಪ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಈಗ ಒಂದು ಅಲ್ಯೂಮಿನ್ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಹಾಕ್ಕೊಂಬಿಡ್ತೀನಿ. ಗ್ಯಾಸ್ ಹಚ್ಚಿದ್ದೀನಿ. ಮೀಡಿಯಮ್ ಉರಿಯೊಳಗೆ ನಾವು ಅದನ್ನ ತಿರುಗಿಸ್ತಾ ಇರೋಣ. ಮೀಡಿಯಮ್ ಉರಿಯೊಳಗೆ ಕೈ ಬಿಡದೆ ತಿರುಗಿಸ್ಕೊತಾ ಇರೋಣ. ಆ ನೀರಿನ ಅಂಶ ಎಲ್ಲ ಹೋಗಬೇಕು, ಎಣ್ಣೆ ಮೇಲೆ ಬರ್ತೈತೆ, ಅದು ಗಂಟ ತಿರುಗಿಸ್ಕೊತಾ ಇರಬೇಕು. ಒಂದು ಐದು ಕಾಳು ಮೆಣಸು ಹಾಕ್ಕೊಳ್ಳೋಣ.
ಚಿಕ್ಕ ಕಾಳು ಒಂದೇ ಒಂದು ಕಲ್ಲು ಉಪ್ಪು ಹಾಕ್ಕೊತೀನಿ. ಒಂದು ಚುಟ್ಕೆ ಅರಿಶಿನ ಹಾಕ್ಕೊತೀನಿ, ಸಾಕು. ಒಬ್ರೊಬ್ಬರು ಒಂದೊಂದು ಥರ ಹಾಕ್ತಾರೆ. ವೀಳ್ಯದೆಲೆ ಹಾಕ್ತಾರೆ ಕೆಲವರು, ಏಲಕ್ಕಿ ಹಾಕ್ತಾರೆ ಕೆಲವರು, ಲವಂಗ ಹಾಕ್ತಾರೆ. ನಾನು ಹಾಕಲ್ಲ. ನಾನು ಕಾಳು ಮೆಣಸು, ಒಂದು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ತೀನಿ. ನೆಗಡಿ ಗಿಗಡಿ ಆಗಲ್ಲ. ಮತ್ತು ಕೆಮ್ಮು, ಕೆಲವ್ರಿಗೆ ತುಪ್ಪ ತಿಂದಿದ ತಕ್ಷಣ ಕೆಮ್ಮು ಆಗ್ತೈತೆ, ಆ ಕೆಮ್ಮೆಲ್ಲ ಆಗಲ್ಲ. ನೋಡಿ ಆಗಿದೆ. ನೋಡಿ ತುಪ್ಪ ಹೇಗೆ ಮೇಲೆ ಬಂದಿದೆ. ಈಗ ಒಂದು ಹತ್ತು ನಿಮಿಷ ಹಾಗೆ ಬಿಡೋಣ. ನೋಡಿ, ನಾನು ಹೇಳಿಲ್ವ ಸ್ವಲ್ಪನೇ ಆಗಿದೆ ಅಂತ ಹೇಳಿ. ನೋಡಿ, ಎಣ್ಣೆ ಬಿಟ್ಕೊಂಡಿದೆ ಒಂದು ಸೈಡು. ಈಗ ಸೋಸ್ಕೊಳ್ಳೋಣ. ನೋಡಿದ್ರಲ್ಲ ಯಾವ ರೀತಿ ತುಪ್ಪ ಮಾಡೋದಂತ. ನನ್ನ ಹತ್ರ ಸ್ವಲ್ಪ ಇತ್ತು ಬೆಣ್ಣೆ, ಅದರಿಂದ ನಾನು ಕೆನ್ನೆ, ಅದರಿಂದ ನಾನು ತುಪ್ಪ ಮಾಡಿದ್ನಿ. ಮನೆಗೆ ಮಾಡ್ಕೊಂಡು ತಿನ್ನೋದ್ರಿಂದ ಇದಿಲ್ಲ ಅಂದರೂ ನನಗೆ ಒಂದು ವಾರ ಬರ್ತೈತೆ ಈ ತುಪ್ಪ. ಹಾಗಾಗಿ ನಾನು ಮನೆಗೆ ಮಾಡ್ಕೊಂಡು. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್. ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಕೆನ್ನೆಯಿಂದ ಯಾವ ರೀತಿ ಬೆಣ್ಣೆ ಮಾಡಿ ಅದನ್ನ ತುಪ್ಪ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ.